ತುಂಬ ಉಪಯೋಗಕ್ಕೆ ಬರುವಂಥ ಮತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಎಲ್ಲರಿಗೊಂದು ಉಪಯೋಗ ಆಗುವಂಥದ್ದೇ.
ಯಾರಿಗೆಲ್ಲ ಕೂದಲು ಗ್ರೋತ್ ಆಗಬೇಕು ಅಂತೇಳಿ ಅಂದ್ಕೊಳ್ತೀರಾ ಅವರೆಲ್ಲ ಖಂಡಿತವಾಗಿ ಬನ್ನಿ, ಮೊಳಕೆ ತರಿಸಿದ್ದು ಕಾಳನ್ನು ತಿನ್ನಿ. ಈಗ ನಾನು ಹೇಳಿರುವಂಥ ಪೇಸ್ಟನ್ನು ಹಾಕಿ, ಇಲ್ಲ ಅದರ ನೀರನ್ನು ನೀವು ತಲೆಗೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಎಣ್ಣೆಯಲ್ಲಿ ಹಾಕಿ ಬಿಸಿ ಮಾಡ್ಕೊಳ್ಳಿ. ಈ ಥರ ಮೊಳಕೆನ ತಂದು ಅದನ್ನು ಸಹ ನೀವು ಹೊಟ್ಟೆಗೆ ತಗೊಳ್ಳಿ. ಇದರಿಂದ ಸಹ ತಲೆ ಕೂದಲು ಸಹ ಗ್ರೋತ್ ಆಗ್ತದೆ. ನಮಸ್ತೆ ಫ್ರೆಂಡ್ಸ್, ಇಷ್ಟರ ದಿನ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೇ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತಿನ ವಿಡಿಯೋ ಅಂತ ಹೇಳಿದರೆ ತಲೆ ಕೂದಲಿಗೆ ಸಂಬಂಧಪಟ್ಟಿದ್ದು. ಇದನ್ನು ನಾನು ತುಂಬ ಸಲ ಸಹ ಹೇಳಿದ್ದೇನೆ. ಇವತ್ತು ಸ್ವಲ್ಪ ಕೇಳಿದರು ನನಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು, ಹಾಗೆ ಇನ್ನೊಮ್ಮೆ ನಾನು ಇದನ್ನು ರಿಪೀಟ್ ಮಾಡ್ತಾ ಇದ್ದೇನೆ. ಮೆಂತೆ ಕಾಳನ್ನು ನಾವು ಯಾವ ಥರ ಯೂಸ್ ಮಾಡ್ಬೋದು ಅಂತೇಳಿ. ಅಂದರೆ ನಾವೀಗ ಒಂದು ಟೆನ್ ಇಯರ್ ಮಕ್ಕಳಿಗೆ ಆ ಥರ ಎಲ್ಲ ಯೂಸ್ ಮಾಡ್ಬೋದು. ಇದು ಟೆನ್ ಇಯರಿನ ನಂತರ ಎಷ್ಟು ಏಜ್ ಆದರೂ ಸಹ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಯೂಸ್ ಮಾಡೋಕ್ಕಿಂತ ಮೊದಲು ಒಮ್ಮೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಯಾಕಂತೇಳಿದರೆ ಮೆಂತೆ ಕಾಳು ಸಹ ಒಬ್ಬರಿಗೆ ಆಗೋದಿಲ್ಲ. ಹಾಗಾಗಿ ಅದು ನಿಮಗೆ ತುರಿಕೆ ಎಲ್ಲ ಇಲ್ಲ ಅಂತೇಳಿದರೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಇದರಿಂದ ನಮ್ಮ ದೇಹಕ್ಕೆ ಸಹ ಒಳ್ಳೆಯದು, ತಲೆ ಕೂದಲ ಬೆಳವಣಿಗೆಗೆ ತುಂಬ ಉಪಯೋಗವಾಗಿದೆ. ಖಂಡಿತ ಟ್ರೈ ಮಾಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ಅದೇ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಅಂದರೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿದರೆ ನನಗೊಂದು ಖುಷಿ ಆಗ್ತದೆ ವಿಡಿಯೋ ಮಾಡಲಿಕ್ಕೆ. ಹಾಗಾಗಿ ಇಷ್ಟು ದಿನ ತನಕ ನೀವು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಸಹ ಇನ್ನೊಮ್ಮೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಈ ಮೆಂತೆ ಕಾಳನ್ನು ಯಾವ ಥರ ನಾವು ಯೂಸ್ ಮಾಡ್ಬೋದು, ನಮ್ಮ ಹೇರ್ ಗ್ರೋತಿಗೆ ಹೇಗೆ ಯೂಸ್ ಆಗ್ತದೆ. ಮತ್ತು ಫಸ್ಟಿಗೆ ಎಂತ ಮಾಡಿ ಅಂತೇಳಿದರೆ, ಒಂದು ಎರಡು ಮೂರು ಚಮಚ, ನಮ್ಮ ತಲೆ ಕೂದಲು ಡಿಪೆಂಡ್ ಅಂದರೆ ತುಂಬ ತಲೆ ಕೂದಲಿದ್ದವರಿಗೆ ಒಂದು ನಾಲ್ಕು ಚಮಚ ಸಹ ಬೇಕಾಗ್ತದೆ. ಸ್ವಲ್ಪ ತನ್ನಷ್ಟು ತಲೆ ಕೂದಲೆಲ್ಲ ಇದ್ದವರಿಗೆ ಒಂದು ಎರಡು ಚಮಚ ಮೆಂತೆ ಸಾಕಾಗ್ತದೆ, ಸ್ವಲ್ಪ ದಪ್ಪ ದಪ್ಪ ತಲೆ ಕೂದಲೆಲ್ಲ ಇದ್ದರೆ. ಹಾಗೆ ಎರಡು ಚಮಚ ನೀವು ಮೆಂತೆ ಕಾಳನ್ನು ರಾತ್ರಿ ನೀರಲ್ಲಿ ನೆನೆಸಿಟ್ಕೊಳ್ಳಿ. ರಾತ್ರಿ ಇಡೀ ಅದು ನೀರಲ್ಲಿ ಇಡಬೇಕು. ನೆಕ್ಸ್ಟ್ ಡೇ ಬೆಳಿಗ್ಗೆ ನೀವು ಅಂದರೆ ನೀವು ಎಷ್ಟೊತ್ತಿಗೆ ತಲೆಗೆ ಹಚ್ಕೊಳ್ತೀರೋ ಅಷ್ಟೊತ್ತಿಗೆ ನೀವು ಅದನ್ನು ಗ್ರೈಂಡ್ ಮಾಡಿ, ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿ ನೈಸಾಗಿ ಪೇಸ್ಟ್ ಥರ ಆಗಬೇಕದು. ಆ ಪೇಸ್ಟ್ ರೆಡಿ ಆದಮೇಲೆ ನೀವು ತಲೆಗೆ ನೆತ್ತಿಗೆ ಹಚ್ಕೊಳ್ಳಿ, ಆಮೇಲೆ ಫುಲ್ಲು ಕೂದಲಿಗೆ ಸಹ ಹಚ್ಕೊಳ್ಳಿ. ಅಂದರೆ ಬುಡದಿಂದನೇ ಹಚ್ಕೊಳ್ತಾ ಬನ್ನಿ. ಸ್ವಲ್ಪ ತಲೆ ಕೂದಲನ್ನು ಈ ಥರ ಡಿವೈಡ್ ಮಾಡಿ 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 ಹಚ್ಕೊಳ್ತಾ ಬನ್ನಿ. ಅದು ಅಥವಾ ನೀವು ಮಿಡ್ಲಲ್ಲಿ ಹಚ್ತೀರಲ್ಲ, ಮಿಡ್ಲಲ್ಲಿ ಹಚ್ಚಿ ಒಂದು ರೋಲ್ ಮಾಡಿ ಸ್ವಲ್ಪ ಕೂದಲಿಗೆ ಹಚ್ಚಿ ಈ ಥರ ಮಾಡಿ. ಇಲ್ಲ ಅಂತೇಳಿದರೆ ಹಚ್ಚೋದು ಸ್ವಲ್ಪ ಕಷ್ಟ ಆಗ್ತದೆ. ಇನ್ನೊಮ್ಮೆ ಖಂಡಿತ ನಾನು ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ. ಅದು ಮೆಹಂದಿ ಹಾಕುವಾಗ ನಾನು ತೋರಿಸ್ತೇನೆ. ಅದೇ ಥರ ಇದು ಮೆಂತೆ ಪೇಸ್ಟನ್ನು ಸಹ ನೀವು ಹಾಕ್ಕೊಳ್ಬೋದು. ಫುಲ್ಲು ಕೂದಲಿಗೆ ಆಗೋ ಹಾಗೆಯೇ ನೀವು ಹಚ್ಕೊಳ್ಬೇಕು. ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಏನೋ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಹೊರಗಡೆ ಸಹ ಸ್ವಲ್ಪ ಸೌಂಡ್ ಬರ್ತಾ ಮತ್ತೆ ಫ್ಯಾನ್ ಇದು ಸೌಂಡ್ ಸಹ ವಾಯ್ಸ್ ಸರಿ ಕೇಳ್ತಾ ಉಂಟು ಅಂದ್ಕೊಳ್ತೇನೆ ನಾನು.
ಒಂದು ಎರಡರಿಂದ ಮೂರು ಗಂಟೆ ಸಹ ನೀವು ಅದನ್ನು ಹಾಗೆಯೇ ಬಿಟ್ಕೊಳ್ಬೋದು, ಸ್ವಲ್ಪ ಡ್ರೈ ಆಗ್ತದಲ್ಲ. ಅದರ ನಂತರ ನೀವು ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಸಹ ಸ್ವಲ್ಪ ಕೂದಲು ಬಿಡಿಸಿ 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 ವಾಶ್ ಮಾಡ್ಕೊಳ್ತಾ ಹೋಗಿ, ಯಾಕಂತೇಳಿದ್ರೆ ಸ್ವಲ್ಪ ಅದು ಅಂಟು ಥರ ಇರ್ತದಲ್ಲ, ಹಾಗಾಗಿ ನೀವು ನೈಸ್ ಪೇಸ್ಟ್ ಮಾಡಿಕೊಂಡ್ರೆ ಅಷ್ಟು ಗೊತ್ತಾಗೋದಿಲ್ಲ. ಸ್ವಲ್ಪ ಪುಡಿ ಪುಡಿ ಇದ್ದರೆ ಸ್ವಲ್ಪ ಜಾಸ್ತಿ ನೀರಲ್ಲಿ ನೀವು ವಾಶ್ ಮಾಡ್ಕೊಳ್ಬೇಕಾಗ್ತದೆ. ನಿಮಗೆ ಅಂದರೆ ಲೈಟಾಗಿರುವಂಥ ಶಾಂಪೂ ಸಹ ನೀವು ಯೂಸ್ ಮಾಡ್ಬೋದು, ಅಗತ್ಯ ಇಲ್ಲ. ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಸಹ ಅದು ಹೋಗ್ತದೆ. ಒಬ್ಬೊಬ್ಬರಿಗೆ ಅದು ಸ್ಮೆಲ್ ಬರ್ತದೆ ಅಂತ ಹೇಳಿದರೆ ನೀವು ಶಾಂಪೂ ಹಾಕಿ ಸಹ ತಲೆ ಸ್ನಾನ ಮಾಡ್ಬೋದು. ಇನ್ನೊಂದು ರೀತಿಯಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ಅಂದರೆ ಪೇಸ್ಟ್ ಬೇಡ ನಮಗೆ ಅಂಟಂಟಾಗ್ತದೆ ಅಂತ ಹೇಳಿದರೆ ನೀವು ಇನ್ನೊಂದು ವಿಧಾನದಲ್ಲಿ ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಅದಂತೇಳಿದರೆ ಅಗತ್ಯ ಇಲ್ಲ. ನೀವು ಒಂದು ಎರಡು ಮೂರು ಚಮಚ ನೀವು ಮೆಂತೆ ಕಾಳನ್ನು ನೀರಲ್ಲಿ ಹಾಕಿ ಚಂದ ಮಾಡಿ ಅದನ್ನು ಕುದಿ ತರಿಸ್ಕೊಳ್ಳಿ. ಒಂದು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ತನಕ ನೀವು ಕುದಿ ತರಿಸ್ಕೊಳ್ಳಿ. ನೀರು ನಮ್ಮ ತಲೆಗೆ ಎಷ್ಟು ಬೇಕಾಗ್ತದೆ ಅಂದರೆ ಒಂದು ಎರಡು ಗ್ಲಾಸ್ ನೀರಿಗೆ ಚಂದ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿ ತರಿಸ್ಕೊಳ್ಳಿ. ಕುದಿ ಬಂದ ನಂತರ ಅದನ್ನು ನೀವು ಗ್ಯಾಸ್ ಆಫ್ ಮಾಡ್ತೀರಲ್ಲ, ಅದರ ನಂತರ ನೀವು ಅದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಸೋಸ್ಕೊಳ್ಳಿ. ನೀವೀಗ ತಲೆ ಸ್ನಾನ ಮಾಡ್ತೀರಲ್ಲ, ತಲೆ ಸ್ನಾನ ಮಾಡಿದ ನಂತರ ನೀವು ಈ ನೀರನ್ನು ಯೂಸ್ ಮಾಡಬೇಕು. ತಲೆ ಸ್ನಾನ ಮಾಡಿದ ನಂತರ ಈ ನೀರು ಅಂತೇಳಿದರೆ ಆ ನೀರಲ್ಲಿ ನೀವು ಇದು ತಲೆ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡ್ಕೊಂಡ ನಂತರ ನೀವು ನೀವು ಡೈರೆಕ್ಟ್ ಅಂತ ಹೇಳಿದರೆ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡಬೇಡಿ. ನಾರ್ಮಲ್ ಆಗಿ ತನ್ನಷ್ಟಕ್ಕೆ ಕೂದಲೆಲ್ಲ ನಾವು ಟವಲೆಲ್ಲ ಒರೆಸಿದ ನಂತರ ನೋಡಿ ತನ್ನಷ್ಟಕ್ಕೆ ಒಣಗ್ತದಲ್ಲ, ಹಾಗೆ ನೀವು ಅದನ್ನು ಬಿಟ್ಟುಬಿಡಿ. ಅಥವಾ ಏರ್ ಡ್ರೈಯರಲ್ಲೆಲ್ಲ ಕೂದಲು ಒಣಗಿಸೋದು ಆ ಥರ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅದು ತನ್ನಷ್ಟಕ್ಕೆ ಅದು ಒಣಗಲಿಕ್ಕೆ ಬಿಡಿ. ಆ ನೀರು ಆ ತಲೆಯಲ್ಲಿ ಅದೇ ಥರ ಒಣಗಲಿಕ್ಕೆ ಬಿಟ್ಟುಬಿಡಿ. ಇನ್ನು ಮೂರನೇದು ವಿಧಾನ ಅಂತೇಳಿದರೆ ನೀವು ತೆಂಗಿನೆಣ್ಣೆ ತಗೊಳ್ಳಿ, ಇಲ್ಲ ಒಂದು ಆಲಿವ್ ಆಯಿಲ್ ಅದು ಸಹ ನೀವು ತಗೊಳ್ಬೋದು. ಅದರಲ್ಲಿ ಮೆಂತೆ ಕಾಳನ್ನು ಹಾಕಿ ನೀವು ಸಿಮ್ಮಲ್ಲಿ ಫ್ಲೇಮ್ ಇಟ್ಕೊಂಡು ಬಿಸಿ ಮಾಡಬೇಕು. ಬಿಸಿ ಅಂತೇಳಿದರೆ ಈ ಮೆಂತೆ ಕಾಳು ಉಂಟಲ್ಲ, ಅದು ಸ್ವಲ್ಪ ಇರುವುದೇ ಕಲರ್ ಸ್ವಲ್ಪ ಬ್ರೌನು, ಇನ್ನೂ ಸಹ ಬ್ರೌನ್ ಆಗ್ತದೆ ನೋಡಿ. ಅಷ್ಟು ತನಕ ನೀವು ಆ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಬೇಕು. ಸಹ ಎಣ್ಣೆ ಆರಿದ ನಂತರ ನೀವು ನೆತ್ತಿಗೆ, ತಲೆ ಕೂದಲಿಗೆಲ್ಲ ಹಚ್ಕೊಳ್ಬೋದು. ನೀವು ಓವರ್ ನೈಟ್ ಸಹ ಎಣ್ಣೆ ಹಚ್ಚಿ ಹಾಗೆಯೇ ಇಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಒಂದು ಒನ್ ಅವರ್ ಅಥವಾ ಎರಡು ಅವರ್ ಬಿಟ್ಟು ನೀವು ತಲೆ ಸ್ನಾನ ಸಹ ಮಾಡ್ಬೋದು. ಅಂದರೆ ಸ್ವಲ್ಪ ಲೈಟಾಗಿ ಶಾಂಪೂ ಹಾಕಿ ತಲೆ ಸ್ನಾನ ಮಾಡ್ಕೊಳ್ಳಿ. ಇಷ್ಟು ನಾನೀಗ ನಿಮಗೆ ಕೂದಲಿಗೆ ಹಚ್ಚೋದೆಲ್ಲ ಹೇಳಿದೆ. ಹಾಗೆಯೇ ನೀವು ಮೆಂತೆ ಕಾಳನ್ನು ಮೊಳಕೆ ತರಿಸಿ ತಿನ್ನೋದ್ರಿಂದ ಸಹ ಅದರ ಪೌಷ್ಟಿಕತೆ ಇರ್ತದಲ್ಲ, ಅದರಿಂದ ಸಹ ನಮ್ಮ ಕೂದಲ ಬೆಳವಣಿಗೆ ಆಗ್ತದೆ. ಯಾರಾದರೂ ಮೆಂತೆ ಕಾಳು ಅಂದರೆ ಕಹಿ ಅಂತೇಳಿ ಅವರು ತಿನ್ನೋದಿಲ್ಲ. ಈಗ ಇದು ಮೊಳಕೆ ತರಿಸಿದ್ರಷ್ಟು ಕಹಿ ಇರುವುದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಅದು ಒಂದೇ ಅಲ್ಲ, ಅದರ ಜೊತೆಲಿ ನೀವು ಹೆಸರು ಕಾಳು ಮೊಳಕೆ ತರಿಸಿದ್ದು, ಕಡಲೆಕಾಳು ಮೊಳಕೆ, ಅದರ ಜೊತೆಯಲ್ಲಿ ಸಹ ಇದನ್ನು ಮಿಕ್ಸ್ ಮಾಡಿ ನೀವು ತಿನ್ಬೋದು. ಯಾರಿಗೆಲ್ಲ ಕೂದಲು ಗ್ರೋತ್ ಆಗಬೇಕು ಅಂತೇಳಿ ಅಂದ್ಕೊಳ್ತೀರಾ ಅವರೆಲ್ಲ ಖಂಡಿತವಾಗ್ಲೂ ಈ ಮೆಂತೆ ಕಾಳನ್ನು ಯೂಸ್ ಮಾಡ್ತಾ ಬನ್ನಿ. ಮೊಳಕೆ ತರಿಸಿದ್ದು ಕಾಳನ್ನು ತಿನ್ನಿ. ಈಗ ನಾನು ಹೇಳಿರುವಂಥ ಪೇಸ್ಟನ್ನು ಹಾಕಿ, ಇಲ್ಲ ಅದರ ನೀರನ್ನು ನೀವು ತಲೆಗೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಎಣ್ಣೆಯಲ್ಲಿ ಹಾಕಿ ಬಿಸಿ ಮಾಡ್ಕೊಳ್ಳಿ. ಈ ಥರ ಮೊಳಕೆನ ತಂದು ಅದನ್ನು ಸಹ ನೀವು ಹೊಟ್ಟೆಗೆ ತಗೊಳ್ಳಿ. ಇದರಿಂದ ಸಹ ತಲೆ ಕೂದಲು ಸಹ ಗ್ರೋತ್ ಆಗ್ತದೆ. ಖಂಡಿತ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈಗ ನೀವು ಮೆಂತೆ ಕಾಳಿದು ಪೇಸ್ಟ್ ಎಲ್ಲ ಮಾಡ್ತೀರಲ್ಲ, ಆ ಪೇಸ್ಟಿಗೆ ನೀವು ಸ್ವಲ್ಪ ಮೊಸರು ಆ್ಯಡ್ ಮಾಡ್ಬೋದು. ಮೊಸರು ಜೊತೆಯಲ್ಲಿ ಅಲೋವೆರಾ ಜೆಲ್ ಸಹ ನೀವು ಆ್ಯಡ್ ಮಾಡ್ಬೋದು. ಅಲೋವೆರಾ ಜೆಲ್ ಮತ್ತು ಮೊಸರನ್ನು ಆ ಪೇಸ್ಟಿಗೆ ಮಿಕ್ಸ್ ಮಾಡಿ ಅದನ್ನು ನೀವು ತಲೆ ಕೂದಲಿಗೆ ಹಚ್ಕೊಳ್ಬೋದು. ಇದರಿಂದ ನೋಡಿ ನಿಮಗೆ ಅಲೋವೆರಾ ಜೆಲ್ ಸಹ ಒಳ್ಳೆಯದು, ಮೊಸರು ಸಹ ಒಳ್ಳೆಯದು, ತಲೆ ಕೂದಲು ಗ್ರೋತ್ ಆಗೋ ಜೊತೆಯಲ್ಲಿ ಶೈನಿಂಗ್ ಸಹ ಬರ್ತದೆ ಮತ್ತು ಡ್ಯಾಂಡ್ರಫ್ ಸಹ ಆಗೋದಿಲ್ಲ. ನೀವು ಖಂಡಿತ ಟ್ರೈ ಮಾಡಿ. ಒಬ್ಬೊಬ್ಬರು ಜೇನುತುಪ್ಪ, ಅಲೋವೆರಾ ಜೆಲ್ ಬದಲಿಗೆ ಜೇನುತುಪ್ಪ ಸಹ ಹಾಕ್ತಾರೆ, ಆದರೆ ನಾನು ಜೇನುತುಪ್ಪ ಹಾಕಿ ಇನ್ನೂ ಸಹ ಟ್ರೈ ಮಾಡಲಿಲ್ಲ. ಮೊಸರು ಹಾಕಿದ್ದೇನೆ, ಅಲೋವೆರಾ ಜೆಲ್ಲು ಹಾಕಿದ್ದೇನೆ ಸ್ವಲ್ಪ. ನಿಮ್ಮ ಮನೇಲಿ ನೀವು ಅಂದರೆ ಪಾಟಲ್ಲಿ ಏನಾದರೂ ಬೆಳೆದಿದ್ದರೆ ಅದು ಖಂಡಿತ ಅದನ್ನೇ ಯೂಸ್ ಮಾಡಿ. ಅಂಗಡಿಯಿಂದ ತರೋದಕ್ಕಿಂತ ಮನೆಯಲ್ಲಿ ಇರುವಂಥ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ ಯೂಸ್ ಮಾಡೋದು ಒಳ್ಳೆಯದು. ಅದು ಇಲ್ಲ ಅಂತ ಹೇಳಿದ್ರೆ ಏನು ತಲೆ ಬಿಸಿ ಇಲ್ಲ, ಖಾಲಿ ಮೊಸರನ್ನು ಹಾಕಿ ನೀವು ತಲೆ ಕೂದಲಿಗೆ ಹಾಕ್ಕೊಳ್ಬೋದು. ಖಂಡಿತ ಇದೆಲ್ಲ ಒಂದು ಪುಟ್ಟ ವಿಡಿಯೋನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ, ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಸಹ. ಅಂದರೆ ಇದು ತುಂಬ ಒಂದು ಉಪಯೋಗಕ್ಕೆ ಬರುವಂಥದ್ದೇ ಟಿಪ್ಸನ್ನು ಅಂತ ಹೇಳಿದರೆ ನಿಮಗೆ ವಿಡಿಯೋನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ thank you.